ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಎಕ್ಸ್ಪೈರಿ ಡೇ, ಎಕ್ಸ್ಪೈರಿಲಿ ಏನಾಯ್ತು, ಬೆಳಿಗ್ಗೆನೆ ಗ್ಯಾಪ್ ಅಪ್ ಮಾಡಿದವನು ಸಡನ್ ಆಗಿ ಫಾಲು. ಎಲ್ಲರೂ 15 ಮಿನಿಟ್ಸ್ ಬ್ರೇಕ್ಔಟ್ಗೆ ಟ್ರೇಡ್ ಮಾಡ್ತಾರೆ. ಆ ಟ್ರೇಡ್ ಬ್ರೇಕ್ಔಟ್ ಟ್ರೇಡನ್ನು ಪಾಸ್ ಮಾಡ್ಕೊಂಡಿದ್ದಾರೆ. ಬಟ್ ಆ್ಯಕ್ಚುಲ್ ಆಗಿ ಏನಂತ ಹೇಳಿದ್ರೆ ಮಾರ್ಕೆಟು ಸಿ ಡೈರೆಕ್ಷನ್ ಅಲ್ಲಿ ಇತ್ತು. ಸೊ ಸಿ ಡೈರೆಕ್ಷನ್ ಅಲ್ಲಿ ಇದ್ದಂತಹ ಮಾರ್ಕೆಟು ಒಳ್ಳೆ ರೀತಿಯಲ್ಲಿ ಹೋಗಿದೆ. ಬಟ್ ಏನಂತ ಹೇಳಿದ್ರೆ ಒಂದೇ ಒಂದು ಸ್ಲೋ ಹೋಗಿದೆ. ಸ್ಲೋ ಹೋಗಿ ಟಾರ್ಗೆಟ್ ಅನ್ನ ಟಚ್ ಆಗಿದೆ. 22,500 ಟಾರ್ಗೆಟ್ ಅನ್ನ ಟಚ್ ಆಯ್ತು. ಸೊ ನಮಗೆ ಅಲ್ಲಿ ಗ್ಯಾಪ್ ಇದ್ದಿದ್ದು ಫಿಲ್ ಆಗ್ಲಿಕ್ಕಿತ್ತು. ಈ ಗ್ಯಾಪು ಯಾವ ಗ್ಯಾಪು, ಇಲ್ಲಿಂದ ಇಲ್ಲಿವರೆಗೆ ಇದ್ದಂತಹ ಗ್ಯಾಪು ಫಿಲ್ ಆಗ್ಲಿಕ್ಕಿತ್ತು, ಕರೆಕ್ಟಾ? ಆ ಫಿಲ್ಲಿಂಗ್ ಗ್ಯಾಪ್ ಅನ್ನ ಚೆನ್ನಾಗಿ ಮಾರ್ಕೆಟ್ ಮಾಡಿದೆ, ಬಟ್ ವೆರಿ ಸ್ಲೋ. ಸರಿ. ಸೊ ಅದೇ ಪ್ರಕಾರವಾಗಿ ಮಾರ್ಕೆಟ್ ಅನ್ನ ನಾವು ಇವತ್ತು ನೋಡಿದಾಗ್ಲೂ ಸಿ ನಲ್ಲಿ ನಮ್ಮ ಎಂಟ್ರಿ ಆಗಿರ್ಬೋದು. ಇವತ್ತು ತುಂಬಾ ಸ್ಕ್ರೀನ್ ಶಾಟ್ಸ್ಗಳಿವೆ, ನಾನು ಎಲ್ಲದನ್ನು ಶೇರ್ ಮಾಡ್ತಾ ಇಲ್ಲ. ಯಾಕೆ ಅಂದ್ರೆ ಕೆಲವರೆಲ್ಲ ಇವತ್ತು ಸಿಕ್ಕಾಪಟ್ಟೆ ಲಾಸ್ ಮಾಡ್ಕೊಂಡಿರ್ತೀರಿ. ಯಾಕೆ ಲಾಸ್ ಮಾಡ್ಕೊಂಡಿರ್ತೀರಿ ಅಂದ್ರೆ ಅದು ಬೀಳ್ಬೇಕಾದ್ರೆ ನಾವು ಸಿ ನೋಡ್ತಿರ್ತೀವಿ, ಸಿ ನೋಡ್ಬೇಕಾದ್ರೆ ಅದು ಪಿ ಹೋಗ್ತಾ ಇರುತ್ತೆ. ಸೊ ಇವತ್ತೆಲ್ಲರಿಗೂ ಒಳ್ಳೆ ಪ್ರಾಫಿಟ್ ಇದೆ. ಲೈಕ್ ನೋಡಿ 14,000 ಎಲ್ಲ ಒಳ್ಳೆ ಪ್ರಾಫಿಟೇ ಮಾಡಿದ್ದಾರೆ. ಅಲ್ಲಿ 10,000 ರೂಪಾಯಿ. ಆದ್ರೆ ಅದೇನಾಗುತ್ತೆ, ನಮಗೆ ತುಂಬಾ ಟೆಂಪ್ಟ್ ಮಾಡುತ್ತೆ. ಅಯ್ಯೋ ಅಯ್ಯೋ ಇಷ್ಟಿಷ್ಟೆಲ್ಲ 100 ಪಾಯಿಂಟ್ಸ್ ಕ್ಯಾಪ್ಚರ್ ಮಾಡಿದ್ದಾರೆ ನೋಡಿ, 100 ಪಾಯಿಂಟ್ಸ್. ಇಷ್ಟೆಲ್ಲ ಪಾಯಿಂಟ್ಸ್ಗಳಲ್ಲಿ ಬರ್ತಾ ಇರ್ಬೇಕಾದ್ರೆ ಆಗುತ್ತೆ ನೋಡಿ. ಒಬ್ರು ಇನ್ನೊಬ್ರು ಸೂಪರ್ ಆಗಿ ಮಾಡಿ, ನಂಗೆ ಬಹಳ ಖುಷಿ ಆಯ್ತು. ಯೂಟ್ಯೂಬ್ ಅಲ್ಲಿ ಇರುವಂತಹ ವಿಚಾರಗಳನ್ನೇ ಕಲಿತು ಅದೇ ಪ್ರಕಾರವಾಗಿ ಟ್ರೇಡ್ ಮಾಡಿ, ಅದನ್ನ ಲೈನ್ಸ್ಗಳನ್ನ ಹಾಕಿ ಅದೇ ಪ್ರಕಾರವಾಗಿ ರೀಟೆಸ್ಟ್ ಆದಾಗ ಎಂಟ್ರಿ ಆಗಿ ಅವರು ಟ್ರೇಡ್ ಅನ್ನ ಮಾಡಿ 2,000 ರೂಪಾಯಿ ಮಾಡಿದ್ರು. 2,127 ರೂಪಾಯಿ ಮಾಡಿದ್ರು. ತುಂಬಾ ಖುಷಿ ಆಯ್ತು. ಅದಕ್ಕೆ ನಾನು ಗ್ರೂಪಲ್ಲಿ ಶೇರ್ ಮಾಡಿದೆ. ನನಗೆ ತುಂಬಾ ಖುಷಿ ಆಗಿದ್ರಿಂದ ಅವರನ್ನ ಗ್ರೂಪಲ್ಲಿ ಶೇರ್ ಮಾಡಿದೆ. ವೆರಿ ಡೆಡಿಕೇಶನ್ ನನಗೆ ಕಲ್ತ್ರಲ್ಲ ಅನ್ನೋ ಖುಷಿ ಅಷ್ಟೇ. ಫ್ರೀಯಾಗಿ ಕೊಟ್ಟಿರೋ ಸ್ಟ್ರಾಟಜಿ ಅಂತ ಅಲ್ಲ, ಆ ಸ್ಟ್ರಾಟಜಿಯನ್ನ ಮನಸ್ಸಿಟ್ಟು ಕಲ್ತು ಮಾಡಿದ್ರಲ್ಲ, ಅದು ನನಗೆ ತುಂಬಾ ಖುಷಿ ಆಯ್ತು. ಅದೇ ಪ್ರಕಾರ ಇವತ್ತು ನಮ್ಮ ಸ್ಟೂಡೆಂಟ್ಸ್ಗಳೆಲ್ಲ ದುಡ್ಡು ಮಾಡಿದ್ದಾರೆ, ಎಲ್ಲರೂ ದುಡ್ಡು ಮಾಡಿದ್ದಾರೆ. ಆದ್ರೆ ಈಗ ನಾನು ದುಡ್ಡು ಮಾಡಿದವ್ರ ಬಗ್ಗೆ ಮಾತಾಡ್ತಾ ಇಲ್ಲ, ದುಡ್ಡು ಕಳ್ಕೊಂಡವ್ರ ಬಗ್ಗೆ ಸ್ವಲ್ಪ ಥಿಂಕ್ ಮಾಡೋಣ. ಏನಾಗಿದೆ, ಮಾರ್ಕೆಟು ಟ್ರ್ಯಾಪ್ ಮಾಡಿದೆ. ಓಪನ್ ಆದಾಗ ಗ್ಯಾಪ್ ಅಪ್ ಓಪನ್ ಆಗಿ ಸಡನ್ ಆಗಿ ಫಾಲ್ ಆಯ್ತು. ಅದು ಎಷ್ಟು ಹೆವಿ ಫಾಲ್, ಎಲ್ಲಿಂದ 490ರಿಂದ ಹಿಡಿದು ಅದು ಹತ್ತತ್ರ 250ವರೆಗೆ ಬಂತು. ಅಂದ್ರೆ 250 ಪಾಯಿಂಟ್ಸ್ ಗ್ಯಾಪ್ ಡೌನ್ ಆಯ್ತು, ಇಳಿತು. 250 ಪಾಯಿಂಟ್ಸ್ ಇಳಿದಾಗ ಏನಾಗುತ್ತೆ ಅಂದ್ರೆ ನಿನ್ನೆ ಮಾರ್ಕೆಟ್ ನೆನಪಾಗುತ್ತೆ. ನಿನ್ನೆ ಮಾರ್ಕೆಟ್ ಏನು, ನಿನ್ನೆ ಮಾರ್ಕೆಟು ಕೆಳಗಿಂದ ಮೇಲ್ ಬಂದಿದ್ದು ಮತ್ತೆ ತಿರ್ಗಾ ರೀಟೆಸ್ಟ್ ಮಾಡ್ಕೊಂಡು ತಿರ್ಗಾ ಮತ್ತಷ್ಟು ಮೇಲೋಯ್ತು. ಸೊ ಅದೇ ಲೆಕ್ಕದಲ್ಲಿ ನಮ್ ಲೆಕ್ಕದ ತಲೆಗೆ ಏನ್ ಬರುತ್ತೆ ಅಂದ್ರೆ ಈಗ ಮಾರ್ಕೆಟ್ ಅದು 15 ನಿಮಿಷನೂ ಬ್ರೇಕ್ ಆಗಿದೆ, ತಿರ್ಗಾ ಬ್ರೇಕ್ ಆಗಿ ಕ್ಯಾಂಡಲ್ ಬ್ರೇಕ್ ಆಗ್ತಾ ಇದೆ. ಸೊ ಇನ್ನೀಗ ಫಾಲೇ ಆಗುತ್ತೆ ಅಂತ ಹೇಳ್ಕೊಂಡು ಎಲ್ಲ ಪುಟ್ಟಿಗೆ ಎಂಟ್ರಿ ಆದ್ರು. ಪುಟ್ಟಿಗೆ ಎಂಟ್ರಿ ಆಗಿದ್ದೇ ತಡ, ಮಾರ್ಕೆಟ್ ರಿವರ್ಸ್ ಆಯ್ತು.
ಸರಿ, ರಿವರ್ಸ್ ಆಯ್ತು ಅಂತ ಹೇಳಿದಾಗ ತಿಳ್ಕೊಂಡ್ರು, ಓಕೆ ನಿನ್ನೆ ಹೈನು ಬ್ರೇಕ್ ಆಗಿ ಕ್ಲೋಸ್ ಕೊಟ್ಟಿದೆ, ಇನ್ನು ಗ್ಯಾರಂಟಿ ಇನ್ನು ತಿರ್ಗಾ ಮೇಲೋಗುತ್ತೆ, ಇದೆಲ್ಲೋ ಫಾಲ್ ಆಗ್ಲಿಕ್ಕಿತ್ತು ಅಂತ ಹೇಳಿ ಪಾಪ ಸೀನಲ್ಲಿ ಕೂತ್ಕೊಂಡಿದ್ದೇ ತಡ, ನೆಕ್ಸ್ಟ್ ಕ್ಯಾಂಡಲ್ ಅಲ್ಲಿ ಎಷ್ಟು ಮೇಲೋಯ್ತು ಅಷ್ಟೇ ಕೆಳಗೆ ಬಂದಿದೆ. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಇಲ್ಲಿ ನೋಡಿ ಎಂಟ್ರಿ ನೋಡಿ, ಸಿ ನಲ್ಲಿ ನಾವು 104ಕ್ಕೆ ಎಂಟ್ರಿ ಕೊಟ್ಟಿದ್ವಿ, ನಮ್ ಲೈನ್ ಇತ್ತು, ನಾವು ಎಂಟ್ರಿ ಕೊಟ್ಟಿದ್ವಿ, ಓಕೆನಾ? 104ರಿಂದ ಎಂಟ್ರಿ ತಗೊಂಡಿದ್ದು ನಾವು 183 ವರೆಗೆ ಎಕ್ಸ್ಪೆಕ್ಟೇಷನ್ ಅಲ್ಲಿ ಇದ್ವಿ, ಅದು ಕ್ಲೀನ್ ಆಗಿ ಬಂತು, ಓಕೆ. ಅದಾದ್ಮೇಲಿಂದ ಮಾರ್ಕೆಟ್ ಎಗೇನ್ ಸೇಮ್ ಒಂದೇ ಕ್ಯಾಂಡಲ್ ತಿರ್ಗಾ ವಾಪಸ್ಸು ಅದೇ ಜಾಗಕ್ಕೆ ಬಂದು ನಿಂತ್ಕೊಂತು. ಜಾಗಕ್ಕೆ ಬಂದು ನಿಂತ್ಕೊಂಡು ಈ ಬೈ ಝೋನ್ ಇಂದಾನೆ ಸಪೋರ್ಟ್ ತಕೊಂಡು ಮತ್ತೆ ತಿರ್ಗಾ ಹೋಗಿದೆ, ಆಯ್ತಾ? ನಾವು ಈ ಟ್ರೇಡ್ ಆಲ್ರೆಡಿ ಮಾಡಿದ್ರಿಂದ ನಾವು ಇದನ್ನ ತಿರ್ಗಾ ತಗೊಳ್ಳಿಲ್ಲ. ಬಟ್ ಅದು ದಾಟಿ ಬಂದ ಮೇಲಿಂದ ನೋಡಿ 183 ದಾಟಿ ಬಂದ ಮೇಲಿಂದ ರೀಟೆಸ್ಟ್ ಆದಾಗ ಎಂಟ್ರಿ ಆಗಿದ್ದು ಸೆಕೆಂಡ್ ಹಾಫ್ ಅಲ್ಲಿ ತಿರ್ಗಾ ಎಗೇನ್ ಅಷ್ಟೇ ಇನ್ಕಮ್ ಸಿಕ್ಕಿದೆ. ಸೊ ಇದು ಮಾರ್ಕೆಟಿನ ಒಂದು ವಂಡರ್ಫುಲ್ ಬಿಹೇವಿಯರ್. ಮಾರ್ಕೆಟ್ ಏನ್ ಮಾಡ್ಬೇಕಂತಿದ್ಯೋ ಅದನ್ನ ಮಾಡೇ ಮಾಡಿದ್ದು. ಸೆಕೆಂಡ್ ಹಾಫ್ ಅಲ್ಲಿ ನಾವು ಮಾಡಿದ್ದು ಸಹ ಅದೇನೆ, ಸಿ ಡೈರೆಕ್ಷನ್ ಅಲ್ಲೇ ನಾವು ಕೂತಿದ್ದು. ಸೆಕೆಂಡ್ ಹಾಫ್ ಅಲ್ಲಿ ನೋಡ್ಬೋದು ನೀವು ನೋಡಿ, 134 ಇಂದ 149 ಇದು ಆವರೇಜ್ ಆಗಿದೆ ಬೆಳಗ್ಗೆ ಇದು ಸೇರಿ. ನಿಮ್ಗೆ ಇಲ್ಲಿ ಇಲ್ಲಿದೆ ನೋಡಿ, ಇಲ್ಲಿ ಸ್ಟ್ರೈಕ್ ಪ್ರೈಸ್ ಅಲ್ಲಿ ನೋಡಿ ಎಂಟ್ರಿ ಬಂತು ನಮ್ದು 194, ಓಕೆನಾ? 215 ವರೆಗೆ target, 30 points clear. So market clear momentums ಅನ್ನೆಲ್ಲ ಕೊಡುತ್ತೆ. ಆದ್ರೆ ನಾವೇನ್ ಮಾಡಿದೀವಿ ಅನ್ನೋದು ಪ್ರಶ್ನೆ ಬರೋದು. ನಾವು ರೂಲ್ಸ್ ಅನ್ನ ಫಾಲೋ ಮಾಡಿದೀವ, ರೂಲ್ಸ್ ಅನ್ನ ಅಂದ್ರೆ ಅವ್ರು ಟ್ರ್ಯಾಪ್ ಮಾಡ್ತಾರೆ. ಒಂದೊಂದೇ ಕ್ಯಾಂಡಲ್ ಸಾಕಾಗುತ್ತೆ ನಮ್ಮ ಜೀವನವನ್ನ ಬರ್ಬಾದ್ ಮಾಡ್ಲಿಕ್ಕೆ, ಅದೇ ಒಂದೊಂದೇ ಕ್ಯಾಂಡಲ್ ಸಾಕಾಗುತ್ತೆ ನಮ್ಗೆ ಇನ್ಕಮ್ ಕೊಡ್ಲಿಕ್ಕೆ, ಕರೆಕ್ಟಾ? ಎರಡನ್ನೂ ಮಾಡೋ ತಾಕತ್ತು ಒಂದು ಕ್ಯಾಂಡ್ಲಿಗಿದೆ. ನಾವು ಒಂದು ಕ್ಯಾಂಡಲ್ ಅನ್ನು ಮರ್ಯಾದೆ ಕೊಟ್ಟು ನೋಡ್ಕೊಬೇಕು, ಕರೆಕ್ಟಾ? ಅದೇ ತರ ಈಗ ಇವತ್ತಿದ್ದು ನಾವು 1 hour statergy ನೋಡ್ಬೇಕಾದ್ರೆ ಮಾರ್ಕೆಟ್ 4 ಕ್ಯಾಂಡಲ್ ಆದಾಗ ಲೋನ್ ಅಲ್ಲಿ ಇತ್ತು, ರೀಟೆಸ್ಟು ಆಗ್ತಿತ್ತು. But as per the market ನಮ್ಮ ಥಿಯರಿ ಪ್ರಕಾರ ನಾವು ಸಿ ನೋಡೋದ್ರಿಂದ ನಮ್ಮ ಎಂಟ್ರಿ ಪಾಯಿಂಟ್ ಟೈಮ್ ನೋಡಿ 10:30, 10:30ಗೆ ಇದು ಮಾರ್ಕೆಟ್ ಈ ಲೈನಲ್ಲಿ ಇದೆ. ಆದ್ರೆ ನಾವು ಕೊಟ್ಟಿದ್ದು ಸಿ 10:30ಗೆ. ಮಾರ್ಕೆಟ್ ಎಲ್ಲಿದೆ ನಿಮ್ಗೆ 50% ಲೆವೆಲ್ ಅಲ್ಲಿ ಇದೆ. ಕ್ಲಾಸ್ ಆಗ್ತಿತ್ತು, ಕ್ಲಾಸಲ್ಲೆಲ್ಲ ಚಾಟ್ ಜಾಸ್ತಿ ಆಗಿತ್ತು, ನೋಡಿ ಸ್ಕ್ರೀನ್ ಶಾಟ್ಸ್ಗಳು ಜಾಸ್ತಿ ಆಗಿತ್ತು, ಅದೆಲ್ಲ ಓಕೆ. ಸೈಕಾಲಜಿಕಲಿ ಸರಿ ಮಾಡೋದು ಎಲ್ಲ ನಡೀತಾ ಇರುತ್ತೆ. ಒಂದೊಂದು ಲೈನಲ್ಲಿ ಒಂದೊಂದು ಕೆಲಸಗಳು ಸೈಡಲ್ಲಿ ನಡೀತಾ ಇರುತ್ತೆ. ಯಾಕಂದ್ರೆ ಸ್ಟೂಡೆಂಟ್ಸ್ಗಳಿಗೆ ದುಡ್ಡು ಮಾಡೋದು ಟ್ರೇಡ್ ಮಾಡೋದು ಮಾತ್ರ ಅಲ್ಲ, ಅವರ ಪ್ರಾಬ್ಲಮ್ ಅನ್ನ ರಿಸಾಲ್ವ್ ಮಾಡೋದು ನಮ್ಮ ಟಾಸ್ಕ್ ಆಗಿ ಮಾಡ್ತಾ ಇದೀವಿ, ಓಕೆನಾ? ನೋಡಿ 10:30 ಗಂಟೆಗೆ ಎಂಟ್ರಿ ಕೊಟ್ಟಿದ್ದು 104, 84 ಸ್ಟಾಪ್ ಲಾಸು, 134, ಮತ್ತೆ ಲೈವ್ ಅಲ್ಲಿ ಹೇಳಿದ್ದು 186 ವರೆಗೆ. ಅದರಿಂದಾಗಿ ಕರೆಕ್ಟಾಗಿ 104 10:30 ಗಂಟೆಗೆ.
ಇದರಿಂದ ಏನಾಗುತ್ತೆ ಅಂದ್ರೆ ನಿಮಗೆ ಯಾಕೆ ಕೊಡ್ತಾ ಇದ್ದಾರೆ ಈ 10 ಗಂಟೆಗೆ ಯಾಕೆ ಕೊಟ್ಟರು 10:30ಗೆ 104? ಮಾರ್ಕೆಟ್ ಎಲ್ಲಿತ್ತು 10:30 ಗಂಟೆಗೆ? ಇಲ್ಲಿತ್ತು. ಇದು ಫಾಲ್ ಆಗ್ತಿರೋ ಕ್ಯಾಂಡಲ್ 10:30 0.5% ಅಲ್ಲಿ ಇದೆ, ಯಾಕೆ ಕೊಟ್ರು ಅಂತ. ಬಟ್ ಅದು ರೂಲ್ಸ್ ಅಲ್ಲಿ ಇರೋದು. ಅದು ನೋಡಿ ಎಷ್ಟು ಕ್ಲಿಯರ್ ಆಗಿ ಹೋಗಿ ಮತ್ತೆ ಬಂದು ಮತ್ತೆ ಹೋಯ್ತು. ಸೊ that ಇದು ಟ್ರೇಡ್ ಸೂಪರ್ ಆಗಿ ಬಂದಿದೆ, ಸರಿಯಾ? ಸೊ ನೀವೇನ್ ಮಾಡಿದಿರಿ ನೀವು ಕಮೆಂಟ್ ಅಲ್ಲಿ ತಿಳಿಸಿ. ಮಾರ್ಕೆಟ್ ಒಳ್ಳೆ ಮೂವ್ಮೆಂಟ್ ಇದೆ. ಒನ್ ಮೋರ್ ಮೈನ್ ವಿಷಯ ಏನಂದ್ರೆ, ನಾಳಿದ್ದು ಶನಿವಾರ ನಿಮಗೆ ಈ ಮಾರ್ಕೆಟ್ ಡೈರೆಕ್ಷನ್ ಅಂದ್ರೆ ಏನು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಸಿಂಪಲ್ ಅಂಡ್ ಪವರ್ಫುಲ್ ನಿಮ್ಗೆ ಒಂದು ಏನ್ ಹೇಳ್ತೀನಿ, ಒಂದು ಟೂಲ್ ಅಂತ ಇಟ್ಕೊಳ್ಳಿ ಅಥವಾ ನಿಮ್ಗೊಂದು ಡೈರೆಕ್ಷನ್ ಅಂತ ಇಟ್ಕೊಳ್ಳಿ. ಮಾರ್ಕೆಟ್ ಅನ್ನ ಡೈರೆಕ್ಷನ್ ಅನ್ನ ಪಲ್ಸ್ ಅನ್ನ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಬಹುದು. ಅದನ್ನ ಶನಿವಾರ ಲೈವ್ ಅಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಲೈವ್ ಅಲ್ಲಿ ಬಂದವ್ರಿಗೆ ಡೌಟ್ ಕ್ಲಿಯರೆನ್ಸ್ ಅಲ್ಲೇ ಮಾಡ್ಕೊಡ್ತೀನಿ, ಡೌಟ್ ಕ್ಲಿಯರೆನ್ಸ್ ಸೆಕ್ಷನ್ ಅಲ್ಲೇ ಮಾಡಿ ಕೊಡ್ತೀನಿ. ಅದಾದ್ಮೇಲೆ ನೀವು ಏನೇ ಕಮೆಂಟ್ ಮಾಡಿದ್ರು ಕ್ಲಿಯರೆನ್ಸ್ ಮಾಡ್ಲಿಕ್ಕೆ ಟೈಮ್ ಆಗುತ್ತೆ, ಓಕೆನಾ? ನಾನು ನಿಮ್ಮ ಹತ್ರ ಕೇಳಿಯೇ ಮಾಡ್ತಾ ಇರೋದು. ಯಾವ ವಿಷಯದಲ್ಲಿ ಮಾಡಬೇಕು ಅಂತ ನಿಮ್ಮಲ್ಲಿ ಟೆಲಿಗ್ರಾಮಲ್ಲಿ ಕೇಳಿದ್ವಿ, ಪೋಲಿಂಗ್ ಹಾಕಿದ್ವಿ. ಆ ಪೋಲಿಂಗ್ ಅಲ್ಲಿ ನೀವೆಲ್ಲರೂ ಹೇಳಿದಂತಹ ವಿಚಾರ ನಮಗೆ ಮಾರ್ಕೆಟ್ ಡೈರೆಕ್ಷನ್ ಬಗ್ಗೆ ಹೇಳಿ ಅಂತ. ಸೊ ಮಾರ್ಕೆಟ್ ಡೈರೆಕ್ಷನ್ ಬಗ್ಗೆ ಹೇಳಿ ಅಂತ ಹೇಳಿದ್ದಕ್ಕೆ ನಾವೀಗ ನಾಳಿದ್ದು ಶನಿವಾರ ಅದೇ ಟಾಪಿಕ್ ಅಲ್ಲಿ ಮಾರ್ಕೆಟ್ ಡೈರೆಕ್ಷನ್ ತಿಳಿಯುವುದು ಹೇಗೆ ಅದ್ರ ಬಗ್ಗೆನೇ ವೋಟಿಂಗ್ ಬಂದಿರೋದು. ಅದೇ ಟಾಪಿಕ್ ಅಲ್ಲಿ ನಾನು ನಿಮಗೆ ನಾಳಿದ್ದು 47% ಕೇಳಿದ್ದೀರಿ, ಅದನ್ನು ಮಾಡ್ತಾ ಇದ್ದೀನಿ. ಅದಾದ್ಮೇಲೆ ಬಾಕಿ ಬಗ್ಗೆನೂ ನಾನು ನಿಮಗೆ ಕ್ಲಿಯರ್ ಮಾಡಿ ಕೊಡ್ತೀನಿ. ಸ್ಟ್ರೈಕ್ ಪ್ರೈಸ್ ಸೆಲೆಕ್ಷನ್ ಆಗಲಿ ಎಲ್ಲದನ್ನು ನಿಮಗೆ ಯೂಟ್ಯೂಬಲ್ಲಿ ಲೈವಲ್ಲಿ ಹೇಳಿ ಕೊಡ್ತೀನಿ. ಆದರೆ ಒಂದೇ ಒಂದು ನೀವು ಮಾಡಬೇಕಾಗಿದೆ ಏನಂದ್ರೆ, ಆವತ್ತು ಲೈವಲ್ಲಿ ಇರಬೇಕು. ಲೈವಲ್ಲಿ ಇದ್ರೆ ಡೌಟ್ ಕ್ಲಿಯರೆನ್ಸ್ ಈಸಿ ಆಗುತ್ತೆ, ಇಲ್ದಿದ್ರೆ ನಿಮಗೆ ಟಫ್ ಆಗುತ್ತೆ, ಓಕೆನಾ? ಅವತ್ತು ಬನ್ನಿ, ಮಿಸ್ ಮಾಡಬೇಡಿ. ಆ್ಯಂಡ್ ಅಷ್ಟರೊಳಗೆ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದ್ರೆ ಅವ್ರಿಗೂ ಪಾಪ ಮಾರ್ಕೆಟ್ ಬಗ್ಗೆ ತಿಳ್ಕೊಬೇಕು, ಡೈರೆಕ್ಷನ್ ಬಗ್ಗೆ ತಿಳ್ಕೊಬೇಕಂತಿದ್ರೆ ಅವ್ರಿಗೂ ಹೇಳಿ, ಶೇರ್ ಮಾಡಿ, ಟೆಲಿಗ್ರಾಮಿಗೆ ಜಾಯ್ನ್ ಆಗಕ್ಕೆ ಹೇಳಿ. ಅದೇ ಥರ ಅವರು ಸಹ ಲೈವಲ್ಲಿ ಬರ್ಲಿಕ್ಕೆ ಹೇಳಿ, ಫ್ರೀಯಾಗಿ ಹೇಳ್ಕೊಡ್ತೀನಿ. ಇದು ತಿಳಿದ ಮೇಲೆ ನಿಮ್ಮ ಮಾರ್ಕೆಟಲ್ಲಿ ನಿಮಗೆ ಡೈರೆಕ್ಷನ್ ತುಂಬ ಪ್ರಾಬ್ಲಮ್ ಆಗೋದಿಲ್ಲ, ಇದು ಮಾತ್ರ ಗ್ಯಾರಂಟಿ. ಸೊ ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.